ಎಲ್ಲರಿಗೂ ಮತ್ತೊಮ್ಮೆ ನಾನು ನಿಮ್ಮ Uday ಮಾಡುವಂತಹ ನಮಸ್ಕಾರಗಳು. ಇವತ್ತು ನಾನು ಬೃಂದಾವನ ಗಾರ್ಡನ್ನಲ್ಲಿದ್ದೀನಿ. ಇವತ್ತು ಈ ಸಂಚಿಕೆಯಲ್ಲಿ ಬೃಂದಾವನ ಗಾರ್ಡನನ್ನು ನೋಡೋಣ ಮತ್ತು ಇಲ್ಲಿರುವಂತಹ ಪ್ರತಿಯೊಂದು ವಿಷಯಗಳ ಬಗ್ಗೆ ತಿಳ್ಕೊಳ್ಳೋಣ ವೀಕ್ಷಕರೇ. ಪ್ರವಾಸಿಗರ ಸ್ವರ್ಗ ಅಂತ ಹೇಳುವಂತಹ ಬೃಂದಾವನ ಗಾರ್ಡನನ್ನು ನೀವು ನೋಡ್ತಾ ಇದ್ದೀರಾ. ಸುತ್ತಲೂ ಕೂಡ ನೀರಿದೆ. ಹಾಗೆಯೇ ದೊಡ್ಡ ಬೃಹತ್ತಾದ ಒಂದು ಕಟ್ಟಡವನ್ನು ಕೂಡ ನೀವು ಇಲ್ಲಿ ನೋಡ್ತಾ ಇದ್ದೀರಾ ಸ್ನೇಹಿತರೆ. ನನ್ನ ಹಿಂದೆ ಇರುವಂತಹ ಕಟ್ಟಡ ಬಂದು ಸುಮಾರು ನೂರ ಮೂವತ್ತು ಅಡಿ ಇರುವಂತಹ ಕಟ್ಟಡ. ಅದು ಉದ್ದ ಬಂದು ಎಂಟು ಸಾವಿರದ ಆರುನೂರು ಅಡಿಗಳಿವೆ ಸ್ನೇಹಿತರೆ. ಅಂತಹ ಒಂದು ವಿಶ್ವವಿಖ್ಯಾತ ಬೃಂದಾವನಕ್ಕೆ ಇವತ್ತು ನಾನು ಬಂದಿದ್ದೀನಿ. ಬನ್ನಿ, ನಿಮ್ಮೆಲ್ಲರಿಗೂ ಮತ್ತೊಮ್ಮೆ ಸ್ವಾಗತ. ಹಾಗೆಯೇ ನೀವು ಇಲ್ಲೇ ಮುಂದೆ ಬಂದರೆ ದೋಣಿ ವಿಹಾರನೂ ಕೂಡ ಇದೆ. ಸುಮಾರು ಇಲ್ಲಿಂದ ನಿಮ್ಮನ್ನು ಆ ಒಂದು ಗಾರ್ಡನ್ಗೆ ಕರ್ಕೊಂಡು ಹೋಗೋದಕ್ಕೆ ಪರ್ ಹೆಡ್ ನಲ್ವತ್ತು ರೂಪಾಯಿ ತಗೋತಾರೆ. ಸೊ ನೀವು ಅಲ್ಲಿಂದ ಮತ್ತೆ ಇಲ್ಲಿಗೆ ಬರೋದಾದರೆ ಟೋಟಲಾಗಿ ಎಂಬತ್ತು ರೂಪಾಯಿನ ತಗೋತಾರೆ ಸ್ನೇಹಿತರೆ. ಒಂದು ಸೈಡ್ ಆದರೆ ನಲ್ವತ್ತು ರೂಪಾಯಿ, ಸೊ ಬೋತ್ ಸೈಡ್ ನಿಮ್ಗೆ ಬರೋದಾದರೆ ಎಂಬತ್ತು ರೂಪಾಯಿನ ಚಾರ್ಜ್ ಮಾಡ್ತಾರೆ. ಬನ್ನಿ, ನೀವು ಕೂಡ ದೋಣಿ ವಿಹಾರ ಏನಿದೆ ಅದನ್ನು ನೀವು ಕೂಡ ಮಾಡಿ ಅಂತ ಹೇಳ್ತಾ ಬನ್ನಿ ಮುಂದೆ ನೋಡೋಣ. ಅಲ್ಲಿಂದ ಹಾಗೆ ಬಂದರೆ ನಿಮಗೆ ಇಲ್ಲೂ ನೋಡೋದಕ್ಕೆ ಉದ್ಯಾನವನ ಮತ್ತು ಸಂಗೀತ ಕಾರಂಜಿಯ ಸ್ಥಳ ಏನಿದೆ ಅದು ನಿಮಗೆ ಇಲ್ಲಿ ಸಿಗುತ್ತೆ ಸ್ನೇಹಿತರೆ. ಸೊ ಅಲ್ಲಿ ನೋಡ್ತಾ ಇದ್ದೀರಾ, ಅದನ್ನು ದಕ್ಷಿಣ ಬೃಂದಾವನ ಅಂತ ಹೇಳಲಾಗುತ್ತೆ, ಇದನ್ನು ಉತ್ತರ ಬೃಂದಾವನ ಅಂತ ಕರೆಯಲಾಗುತ್ತೆ ಸ್ನೇಹಿತರೆ. ಎರಡನ್ನು ವಿಭಾಗಿಸಿ ಈ ಒಂದು ವ್ಯವಸ್ಥೆಯನ್ನು ಮಾಡಲಾಗಿದೆ. ಸೊ ನೋಡಿ, ಬೊಗನ್ವಿಲ್ಲಾ, ಸೆಲೋಶಿಯಾ, ಪಿಕಾಸ್, ಮಾರಿಗೋಲ್ಡ್, ಹಲವಾರು ಹೂ ಬಿಡುವ ಸಸ್ಯಗಳನ್ನು ನೀವಿಲ್ಲಿ ನೋಡ್ತೀರಾ. ಇಲ್ಲಿ ನೋಡುವಂತಹ ಹೂ ಬಿಡುವ ಸಸ್ಯಗಳು ಏನು ನೋಡ್ತಾ ಇದ್ದೀರಾ, ತುಂಬ ಪ್ಲ್ಯಾಂಡಾಗಿ ಮಾಡಿರುವಂತಹ ಒಂದು ವ್ಯವಸ್ಥೆ ನೋಡಿ ವೀಕ್ಷಕರೇ. ವಿಶ್ವವಿಖ್ಯಾತಿ ಪ್ರವಾಸಿಗರ ಸ್ವರ್ಗ ಅಂತ ಹೇಳುವಂತಹ ಬೃಂದಾವನ ಗಾರ್ಡನ್. ಹಾಗೆಯೇ ಇಲ್ಲೇ ಮುಂದೆ ಬಂದರೆ ಸಂಗೀತ ಕಾರಂಜಿಗೆ ಹೋಗುವಂತಹ ಒಂದು ದಾರಿ.
ನೋಡಿ ಎಷ್ಟು ಪರಿಶುದ್ಧವಾಗಿ ಹುಲ್ಲು ಹಾಸಿಗೆಯನ್ನು ಇಲ್ಲಿ ನೋಡ್ತಾ ಇದ್ದೀರಾ. ಅಷ್ಟು ಚೆನ್ನಾಗಿ ಇಲ್ಲಿ ಮೇಂಟೈನ್ ಮಾಡಿದ್ದಾರೆ ಗೆಳೆಯರೇ. ಅಷ್ಟು ಹೆಸರುವಾಸಿಯಾಗಿರುವಂತಹ ಇದು ವಿಶ್ವವಿಖ್ಯಾತಿ ಪ್ರವಾಸಿಗರ ಸ್ವರ್ಗ ಅಂತ ಕರೆಸಿಕೊಳ್ಳುತ್ತೆ ಈ ಬೃಂದಾವನ ಗಾರ್ಡನ್. ಸುಮಾರು ಅರವತ್ತು ಎಕರೆ ಇದೆ. ಈ ಅರವತ್ತು ಎಕರೆಯನ್ನು ಹೊರತುಪಡಿಸಿ ಮತ್ತೆ ಇಲ್ಲಿ ಎಪ್ಪತ್ತೈದು ಎಕರೆ ಇರುವಂತಹ ಭೂಮಿಯನ್ನು ಕೂಡ ನೀವು ಇಲ್ಲಿ ನೋಡ್ಬೋದು. ಅದನ್ನು ನಾಗವನ, ಚಂದ್ರವನ ಅಂತೆಲ್ಲ ಹೇಳಲಾಗುತ್ತೆ. ಮತ್ತು ಅಲ್ಲಿ ತೋಟಗಾರಿಕೆಯನ್ನು ಮಾಡುವಂತಹ ಒಂದು ವ್ಯವಸ್ಥೆಯೂ ಕೂಡ ಇದೆ. ಹಾಗೆ ಇಲ್ಲಿ ಏನು ನೋಡ್ತಾ ಇದ್ದೀರಾ ಇವತ್ತಿನ ಬೃಂದಾವನ ಗಾರ್ಡನ್, ಇದು ಸಾವಿರದ ಒಂಬೈನೂರ ಇಪ್ಪತ್ತೇಳರಿಂದ ಸಾವಿರದ ಒಂಬೈನೂರ ಮೂವತ್ತೆರಡರಲ್ಲಿ ನಿರ್ಮಾಣವಾದಂತಹ ಒಂದು ಬೃಂದಾವನ. ಇದು ಕಾರಂಜಿಯ ಬುಗ್ಗೆ ಇರುವಂತಹ ಒಂದು ಸ್ಥಳ ಸ್ನೇಹಿತರೆ. ರಾತ್ರಿ ಇಲ್ಲಿ ದೀಪಾಲಂಕಾರದ ವ್ಯವಸ್ಥೆಯನ್ನು ಮಾಡಲಾಗಿರುತ್ತೆ. ಸಂಗೀತ ಕಾರಂಜಿಯ ಸ್ಥಳದಲ್ಲಿ ಇಲ್ಲಿ ಏನು ನೋಡ್ತಾ ಇದ್ದೀರಾ, ಇದೇ ಸ್ಥಳದಲ್ಲಿ ಕೆಲವೊಂದು ಬಾಲಿವುಡ್ ಮೂವಿಗಳು ಕೂಡ ಚಿತ್ರೀಕರಣವಾಗಿವೆ ಗೆಳೆಯರೇ. ಹಿಂದೆ ರಾಜ ಹಿಂದೂಸ್ತಾನಿ ಅನ್ನುವಂತಹ ಒಂದು ಚಲನ ಚಿತ್ರ ಏನಿದೆ, ಹಾಗೆ ಸರಕ್ ಅನ್ನುವಂತಹ ಸಂಜಯ್ ದತ್ತು ಅಭಿನಯಿಸಿರುವ ಒಂದು ಚಿತ್ರ ಏನಿದೆ, ಆ ಒಂದು ಚಿತ್ರಗಳನ್ನು ಈ ಒಂದು ಸಂಗೀತ ಕಾರಂಜಿಯ ಬುಗ್ಗೆಯ ಇಲ್ಲಿ ನೋಡ್ತಾ ಇದ್ದೀರಾ ಈ ಒಂದು ಸ್ಥಳದಲ್ಲಿ ಚಿತ್ರೀಕರಣ ಮಾಡಲಾಗಿರುತ್ತೆ ಸ್ನೇಹಿತರೆ. ಮತ್ತು ಇನ್ನೂ ಒಂದು ಬಂದು ದಿವಾನ ಅಂತ ಹೇಳಿ, ಅದು ಕೂಡ ಬೃಂದಾವನ ಗಾರ್ಡನ್ನಲ್ಲಿ ಚಿತ್ರೀಕರಣವಾಗಿರುವಂತಹ ಒಂದು ಬಾಲಿವುಡ್ ಮೂವಿ. ಈ Kannambadi ಕಟ್ಟೆ ಅಥವಾ ಕೃಷ್ಣರಾಜಸಾಗರ ಕಟ್ಟೆ ಅಂತ ನೋಡುವಂತಹ ಇಲ್ಲೇನು ನೋಡ್ತಾ ಇದ್ದೀರಾ ನೋಡಿ ವೀಕ್ಷಕರೇ, ನೂರ ಮೂವತ್ತು ಅಡಿ ಎತ್ತರ ಇರುವಂತಹ ಒಂದು ವಿಶಾಲವಾಗಿ ಸುಮಾರು ಉದ್ದ ಬಂದು ಎಂಟು ಸಾವಿರದ ಆರುನೂರ ಅಡಿ ಅಂತ ಹೇಳಲಾಗುತ್ತೆ ಸ್ನೇಹಿತರೆ.
ನೋಡ್ತಾ ಇದ್ದೀರಾ? ಸೊ ಇದ್ರ ಹಿಂದ್ಗಡೆ ನೂರ ಮೂವತ್ತು ಅಡಿ ಅಲ್ಲೇನಿದೆ ಆ ಕಡೆ ನಾವು ನೀರನ್ನು ಕಾಣುವಂಥದ್ದು. ಆ ನೀರಿನ ನೂರ ಮೂವತ್ತು ಅಡಿ ಕೆಳಭಾಗದಲ್ಲಿ ನಾವಿರುವಂಥದ್ದು ನೋಡಿ ಹೇಗಿದೆ. ಹಾಗಾಗಿ ನಾವು ಈವರೆಗೆ ನೋಡಿದ್ದು ಸಂಗೀತ ಕಾರಂಜಿ ಇರುವಂತಹ ಒಂದು ವೀಕ್ಷಣೆಯಾಗಿತ್ತಿದು ಈ ಒಂದು ಭಾಗ. ಸೊ ಇಲ್ಲೆಲ್ಲ ಒಂದು ನೀವು ರಿಫ್ರೆಶ್ಮೆಂಟ್ಸ್, ಗೋಬಿ, ಸ್ನ್ಯಾಕ್ಸ್ ಎಲ್ಲ ಸಿಗುವಂತಹ ಒಂದು ಮಳಿಗೆ ಇರುವಂತಹ ವ್ಯವಸ್ಥೆ. ಹಾಗೇ ಅಲ್ಲಿಂದ ಮುಂದೆ ಬಂದರೆ ಇಲ್ಲಿ ಹರಿಯುತ್ತಿರುವ ನೀರೇನಿದೆ, ಸೊ ನೋಡಿ ಈ ಭಾಗದಲ್ಲೇ ನೀವು ಕಾಣುವಂಥದ್ದು, ಅಲ್ಲಿ ನೋಡ್ತಾ ಇರುವಂಥದ್ದು ತೋಟಗಾರಿಕೆ. ಈ Kannambadi ಕಟ್ಟೆ ಅಂತ ಕರೆಯೋದಕ್ಕೂ ಕೂಡ ಬಂದು ಪ್ರಾಚೀನವಾದಂತಹ ಒಂದು ಹಿನ್ನೆಲೆ ಇದೆ. ಹಿಂದೆ ಈ ಒಂದು ಪ್ರದೇಶ ಏನಿದೆ ಇದನ್ನು ಕಣ್ವ ಮಹರ್ಷಿಗಳು ಈ ಒಂದು ಪ್ರದೇಶದಲ್ಲಿ ವಾಸ ಮಾಡ್ತಾ ಇರ್ತಾರೆ ಸ್ನೇಹಿತರೆ. ಆ ಒಂದು ಕಾಲಘಟ್ಟದಲ್ಲಿ ಅವರು ತಪಸ್ಸನ್ನು ಮಾಡಿದಂತಹ ಒಂದು ಸ್ಥಳ. ಹಾಗಾಗಿ ಇದನ್ನು ಕಣ್ವಪುರಿ ಅಂತ ಹೇಳಲಾಗುತ್ತೆ. ಕೊನೆಗೆ ಕಣ್ವಪುರಿ ಕಣ್ವಂಬಾಡಿಯಾಗಿ ಅದು Kannambadi ಆಯಿತು ಅಂತ ಹೇಳಲಾಗುತ್ತೆ ಸ್ನೇಹಿತರೆ. ನೋಡಿ, ಇವತ್ತು ಆ Kannambadi ನಿರ್ಮಾಣಕ್ಕೆ ಸಾವಿರದ ಒಂಬೈನೂರ ಒಂಬತ್ತರಲ್ಲಿ ಅನುಮೋದನೆ ಆಯಿತು ಅಂತೇಳಿ ಒಂದು ಕನ್ನಂಬಾಡಿಯ ಕಟ್ಟೆಗೆ ಹತ್ತು ಸಾವಿರ ಕಾರ್ಮಿಕರು ದುಡಿದಂತಹ ಒಂದು ಕೃಷ್ಣರಾಜ ಸಾಗರ ಸ್ನೇಹಿತರೆ ಇದು. ಹಾಗೆ ನೀವು ವೇಣುಗೋಪಾಲ ಸ್ವಾಮಿಯ ದೇವಸ್ಥಾನವನ್ನು ಕೂಡ ನೀವು ಹೊಸ Kannambadi ಅನ್ನುವಂತಹ ಒಂದು ಸ್ಥಳದಲ್ಲಿ ನೀವು ಅದನ್ನು ಕಾಣಬಹುದು. ಹಾಗಾಗಿ ಹಿಂದೆ ಈ K R S back water ಏನಿದೆ ಈ ಕಟ್ಟೆಯ ಹಿಂದೆ, ಸೊ ಹಿಂದೆ ಕೂಡ ಒಂದು ಸಂಗಮವಿದೆ. ಅಲ್ಲಿ ಕಟ್ಟೆಕ್ಯಾತನಹಳ್ಳಿಯಿಂದ ಹೇಮಾವತಿ ನೀರು ಮತ್ತು ಅರ್ಕೇಶ್ವರ ಕೆ ಆರ್ ನಗರದಿಂದ ಹೀಗೆ ಅಲ್ಲಿ ಕಾವೇರಿ ನದಿಯ ಒಂದು ಸ್ಥಳ ಮಂಚನಹಳ್ಳಿ ಮುಖಾಂತರ ಬಂದು ಅಲ್ಲಿ ಸಂಗಮೇಶ್ವರದಲ್ಲಿ ಅದು ಕೆ ಆರ್ ಎಸ್ ಬ್ಯಾಕ್ ವಾಟರ್ಗೆ ಬರುತ್ತೆ ಸ್ನೇಹಿತರೆ. ಮುಂದೆ ಇಲ್ಲಿ ಹುಣಸೂರು ಮಾರ್ಗವಾಗಿ ಹುಸೇನ್ಪುರ ಅನ್ನುವಂತಹ ಬ್ರಿಡ್ಜ್ ಮುಖಾಂತರ ಇಲ್ಲಿ ಸಾಗರ ಕಟ್ಟೆ ಅಂತ ಏನಿದೆ ಅಲ್ಲಿಂದ ಲಕ್ಷ್ಮಣ ತೀರ್ಥನೂ ಕೂಡ ಹರಿದು ಬರುತ್ತೆ. ಹಾಗಾಗಿ ಇದು ನೀವು ಹಿಂದೆ ಏನು ನೋಡ್ತಾ ಇದ್ದೀರಾ ಅದು ತ್ರಿವೇಣಿಗಳ ತ್ರಿವೇಣಿ ಸಂಗಮದ ನೀರು, ಲಕ್ಷ್ಮಣ ತೀರ್ಥ, ಹೇಮಾವತಿ, ಕಾವೇರಿ ನೀರು. ಹಾಗೆ ಇದು ಮುಂದೆ ಬೃಂದಾವನದಲ್ಲಿ ಮುಂದೆ ಅದು ಶ್ರೀರಂಗಪಟ್ಟಣಕ್ಕೆ ಹೋಗುತ್ತೆ. ಶ್ರೀರಂಗಪಟ್ಟಣದಿಂದ ಟಿ ನರಸೀಪುರ, ಟಿ ನರಸೀಪುರದಿಂದ ಮುಡುಕುತೊರೆ, ಮುಡುಕುತೊರೆಯಿಂದ ತಲಕಾಡು, ಸತ್ಯಗಾಲ, ಶಿವನ ಸಮುದ್ರ, ಸಂಗಮ, ಮೇ ಮೇಕೆದಾಟು, ಹೊಗೆನೆಕಲ್ಲು, ಮೆಟ್ಟೂರು, ಭವಾನಿಸಾಗರ, ತಿರುಚಿರಪಳ್ಳಿಯಲ್ಲಿ ಶ್ರೀರಂಗಮನ್ನು ದೀಪವನ್ನು ಸೃಷ್ಟಿ ಮಾಡಿ ಮುಂದೆ ಕುಂಭಕೋಣಂ, ಮಯಿಲಾಡುತುರೈ, ಮುಂದೆ ಅದು ಕಾವೇರಿಪುರಮಲ್ಲಿ ಬಂಗಾಳ ಕೊಲ್ಲಿಯನ್ನು ಸೇರಿಕೊಳ್ಳುತ್ತೆ ಸ್ನೇಹಿತರೆ. ನೋಡಿ, ಇದು ಈ ಒಂದು ಕೆ ಆರ್ ಎಸ್ ಬೃಂದಾವನದ ಒಂದು ನೀರಿನ ಇತಿಹಾಸ, ಅರಿವಿನ ಒಂದು ಹಿನ್ನೆಲೆ.
ನೋಡಿ ಸ್ನೇಹಿತರೆ, ಹೇಗಿದೆ ಕಾರಂಜಿ, ಕಾರಂಜಿಯ ಬುಗ್ಗೆಗಳು ನೋಡ್ತಾ ಇದ್ದೀರಲ್ಲ. ಈ ಒಂದು ನೀರಿನ ಬುಗ್ಗೆಯನ್ನು ನೋಡೋದಕ್ಕೆ ನೀವು ಬೃಂದಾವನ ಗಾರ್ಡನ್ಗೆ ಬರಬೇಕು. ಇದನ್ನು ಸರ್ ಮಿರ್ಜಾ ಇಸ್ಮಾಯಿಲ್ ಅನ್ನುವರು ಇದನ್ನು ರೂಪಿಸಿ ಯೋಜನೆಯನ್ನು ಹಾಕಿಕೊಟ್ಟರು ಅಂತ ಹೇಳ್ಬೋದು ಸ್ನೇಹಿತರೆ. ಕಾಶ್ಮೀರದ Shalimar Bagh ಉದ್ಯಾನವನವೇನಿದೆ ಅದರ ಒಂದು ಸ್ಫೂರ್ತಿಯಾಗಿ ಇಟ್ಟುಕೊಂಡು ಈ ಒಂದು ಬೃಂದಾವನವನ್ನು ನಿರ್ಮಾಣವನ್ನು ಮಾಡಿರುವಂಥದ್ದು ಸ್ನೇಹಿತರೆ. ಈ ಕೆಳ ಹಂತದ ಉದ್ಯಾನವನದಿಂದ ಹಾಗೇ ಬಂದರೆ ನೀವು ಇಲ್ಲಿ ನೋಡ್ತಾ ಇರೋದು ಎರಡನೇ ಹಂತದ ಉದ್ಯಾನವನ. ಹಾಗೆ ನೋಡಿ ವೀಕ್ಷಕರೇ, ಕಸ್ತೂರಿ ನಿವಾಸ, ಸೊಸೆ ತಂದ ಸೌಭಾಗ್ಯ, ಬಂಧನ ಅನ್ನುವಂತಹ ಹಲವಾರು ಕನ್ನಡ ಚಲನಚಿತ್ರಗಳು ಚಿತ್ರೀಕರಣವಾಗಿರುವಂತಹ ಸ್ಥಳ ಸ್ನೇಹಿತರೆ ಬೃಂದಾವನ ಗಾರ್ಡನ್. ಹಾಗೆ ನೀವು ಸ್ವಲ್ಪ ಮೇಲೆ ಬಂದರೆ ಇಲ್ಲಿ ನೀವು ಸ್ವಲ್ಪ ಗಮನಿಸ್ಬೋದು, ಸ್ವಲ್ಪ ವೀಕ್ಷಿಸಿ ವೀಕ್ಷಕರೇ. ಇಲ್ಲಿ ನಿಮಗೆ ಒಂದು ವಿಶೇಷವಾದಂತಹ ಒಂದು ವೀಕ್ಷಣೆ ನೀವು ಕಾಣ್ತಾ ಇದ್ದೀರ ಇಲ್ಲಿ. ಅದೇನಪ್ಪ ಅಂತ ಹೇಳಿದ್ರೆ ನೋಡಿ, ಇದು ಕುದುರೆಯ ಲಾಳ ಏನಿದೆ ಆ ಒಂದು ಆಕಾರದಲ್ಲಿ ನಿರ್ಮಾಣ ಮಾಡಿರುವಂತಹ ಒಂದು ಉದ್ಯಾನವನ. ಅದೊಂದು ವಿಶೇಷ ಈ ಒಂದು ಬೃಂದಾವನ ಗಾರ್ಡನಿನಲ್ಲಿ. ಹಾಗಾಗಿ ನೋಡಿ, ಆ ಕುದುರೆಯ ಲಾಳ ಹೇಗಿದೆ ಆ ಒಂದು ಯು ಆಕಾರದಲ್ಲಿ ಇದನ್ನು ನಿರ್ಮಾಣ ಮಾಡಿ ಮಧ್ಯದಲ್ಲಿ ಈ ಒಂದು ಕಾರಂಜಿಯ ಬುಗ್ಗೆಗಳು ಏನಿದೆ ಆ ಒಂದು ಮಧ್ಯದಲ್ಲೂ ಬರುವಂತಹ ಒಂದು ಲೈನ್. ಈಗ ನಾನು ಮೇಲಿಂದ ತೋರಿಸ್ತೀನಿ ನೋಡಿ, ನೋಡ್ತಾ ಇದ್ದೀರಾ ನೋಡಿ, ಯು ಆಕಾರದಲ್ಲಿದೆ, ಕುದುರೆಯ ಲಾಳದ ಒಂದು ಆಕಾರದಲ್ಲಿ ನಿರ್ಮಾಣ ಮಾಡಿರುವಂತಹ ಒಂದು ಬೃಂದಾವನ. ಹಾಗೆ ಮೇಲೆ ಬಂದರೆ ನೋಡಿ ಸ್ನೇಹಿತರೆ, ಇಲ್ಲೊಂದು ರಾಯಲ್ ಆರ್ಕಿಡ್ ಅನ್ನುವಂತಹ ಒಂದು ಹೋಟೆಲ್ ಕೂಡ ಇದೆ ಉಳ್ಕೊಳ್ಳೋದಕ್ಕೆ. ಹೇಗಿದೆ ವೀಕ್ಷಕರೇ ಹಾಗೆ ಇಲ್ಲೇನು ನೋಡ್ತಾ ಇದ್ದೀರಾ ಬೃಂದಾವನ ಗಾರ್ಡನ್ ಅಂತೇಳಿ, ಮೈಸೂರಿಂದ ಸುಮಾರು ಇಪ್ಪತ್ತೆರಡು ಕಿಲೋಮೀಟ್ರ್ ಆಗುತ್ತೆ ಸ್ನೇಹಿತರೆ. ಶ್ರೀರಂಗಪಟ್ಟಣದಿಂದ ಬರೋದಾದರೆ ನಿಮಗೆ ಹದಿನೆಂಟು ಕಿಲೋಮೀಟ್ರ್ ಆಗುತ್ತೆ. ಹಿಂದೆ ಈ ಒಂದು ಪ್ರಾಂತ್ಯ ಏನು ನೋಡ್ತಾ ಇದ್ದೀರಿ ಇವತ್ತು ಬೃಂದಾವನ ಗಾರ್ಡನ್ ಅಂತ ಹೇಳಿ, ದೊಡ್ಡಯ್ಯ ಪ್ರಭು ಅನ್ನುವಂತಹ ಒಬ್ಬ ಪಾಳ್ಯಗಾರ ಈ ಒಂದು ಸ್ಥಳದಲ್ಲಿ ತನ್ನ ರಾಜ್ಯವನ್ನು ಆಳ್ತಾ ಇರ್ತಾನೆ ಸ್ನೇಹಿತರೆ. ಸಾವಿರದ ಆರುನೂರರ ಕಾಲಘಟ್ಟದಲ್ಲಿ ಮೈಸೂರು ರಾಜ ಒಡೆಯರು ಇದನ್ನು ಗೆದ್ದಿಕೊಳ್ತಾರೆ. ತದನಂತರ ಅವರ ಒಂದು ಅಸ್ತಿತ್ವಕ್ಕೆ ಅಧೀನಕ್ಕೆ ಒಳಪಟ್ಟಂತಹ ಈ ಸ್ಥಳವನ್ನು ಮುಂದೆ ಬೃಂದಾವನ ಗಾರ್ಡನ್ ಮಾಡೋದಕ್ಕೆ ಅವರು ಯೋಜನೆಗಳನ್ನು ರೂಪಿಸಿಕೊಳ್ತಾರೆ ಸ್ನೇಹಿತರೆ. ಇದರ ಒಂದು ಹಿನ್ನೆಲೆಯನ್ನು ನೋಡೋದಕ್ಕೋದರೆ ಹಿಂದೆ ನಾಲ್ವಡಿ ಕೃಷ್ಣರಾಜ ಒಡೆಯರು ಇದಕ್ಕೆ ಸಾಕಷ್ಟು ಪ್ರಮಾಣದಲ್ಲಿ ನಗದನ್ನು ತಮ್ಮಲ್ಲಿರುವಂತಹ ಖಜಾನೆಯಲ್ಲಿ ಕೆಲವು ನಾಲ್ಕು ಮೂಟೆ ಚಿನ್ನ, ವಜ್ರ, ವೈಡೂರ್ಯ ಆಭರಣಗಳು ಮತ್ತು ಅವರಲ್ಲಿ ಅಳಿದು ಉಳಿದಂತಹ ಬೆಳ್ಳಿಗಳನ್ನೆಲ್ಲ ಮಾರಿ ಸುಮಾರು ಎಂಬತ್ತೊಂದು ಲಕ್ಷಗಳ ಮೊತ್ತದ ದುಡ್ಡನ್ನು ಈ ಒಂದು ಕಟ್ಟಡ ನಿರ್ಮಾಣಕ್ಕೆ ಅವರು ದೇಣಿಗೆಯಾಗಿ ಇಲ್ಲಿ ಕೊಡ್ತಾರೆ ಸ್ನೇಹಿತರೆ. ಹಾಗಾಗಿ ಹಿಂದೆ ಇದನ್ನು Kannambadi ಕಟ್ಟೆ ಅಂತ ಹೇಳಲಾಗ್ತಾ ಇತ್ತು. ಆದರೆ ಸಾವಿರದ ಒಂಬೈನೂರ ಹದಿನೇಳರ ಈ ನಾಲ್ವಡಿ ಕೃಷ್ಣರಾಜ ಒಡೆಯರ ಒಂದು ಸ್ಮರಣಾರ್ಥ ಈ ಒಂದು ಸ್ಥಳಕ್ಕೆ ಕೃಷ್ಣರಾಜ ಸಾಗರ ಅಂತ ಹೆಸರು ಹೆಸರು ಬಂತು ಅಂತ ಹೇಳ್ಬೋದು ಸ್ನೇಹಿತರೆ. ಹಾಗಾಗಿ ಈ ಒಂದು ಉದ್ಯಾನವನಕ್ಕೆ ಕಾರಣವಾಗಿರುವಂತಹ ನಾಲ್ವಡಿ ಕೃಷ್ಣರಾಜರ ಒಂದು ಮೂರ್ತಿಯನ್ನು ನೀವು ಇಲ್ಲಿ ಗಮನಿಸ್ತಾ ಇದ್ದೀರಾ ಸ್ನೇಹಿತರೆ. ಇವರ ಧರ್ಮಪತ್ನಿ ಪ್ರತಾಪ ಕುಮಾರಬಾಯಿ ದೇವಿ ಅಮ್ಮಣ್ಣಿ ಅನ್ನುವರು ಈ ಒಂದು ಬೃಂದಾವನ ಅನ್ನ Kannambadi ಕಟ್ಟೆ ಏನಿದೆ ಇದನ್ನು ನಿರ್ಮಾಣ ಮಾಡಲು ಸಾಕಷ್ಟು ತಮ್ಮ ಖಜಾನೆಯಿಂದ ಹಲವಾರು ಚಿನ್ನ, ವಜ್ರ, ಬೆಳ್ಳಿಗಳನ್ನು ಅಡವಿಟ್ಟು ಅದರ ಬಂದಂತಹ ದುಡ್ಡಲ್ಲಿ ಈ ಒಂದು Kannambadi ಕಟ್ಟೆ ಕೃಷ್ಣರಾಜ ಸಾಗರ ಬೃಂದಾವನ ಅಂತ ಏನು ಕರಿತಾ ಇದ್ದೀರಾ ಅದನ್ನು ನಿರ್ಮಾಣ ಮಾಡೋದು ಅಂತ ಹೇಳ್ಬೋದು ಸ್ನೇಹಿತರೆ. ಹಾಗೆ ಇಲ್ಲಿ ನಮ್ಮ ಆಂಧ್ರ ಪ್ರದೇಶದ ನಮ್ಮ ಸ್ನೇಹಿತರು ಕೂಡ ಒಬ್ಬರು ಸಿಕ್ಕಿದ್ರು, ಪದ್ಮನಾಭ ಅಂತೇಳಿ. Thank you, ನಿಮ್ಮನ್ನು ಮೀಟ್ ಮಾಡಿ ಭಾಳ ಖುಷಿಯಾಯಿತು.
Thank you sir.
ಸೊ ಗಾರ್ಡನ್ ಹೇಗಿದೆ?
ಚೆನ್ನಾಗಿದೆ ಸರ್, ಸೂಪರ್.
ಸೂಪರಾಗಿದೆಯಾ?
ಸೂಪರ್ ಅಂದರೆ ಇನ್ನೂ ಕೂತ್ಕೋಬೇಕು, ಇನ್ನೂ ಟೈಮ್ ಪಾಸ್ ಮಾಡಬೇಕು ಇಲ್ಲಿ ಅಂತ ಹಿಂಗೆ ಅನಿಸುತ್ತೆ, ಆ ಥರ ಇದೆ.
ಹೌದಾ? ಒಟ್ಟಿನಲ್ಲಿ ನೋಡಿದಾಗ ಖುಷಿ ಖುಷಿ ಕೊಡ್ತು ನಿಮಗೆ. ಹಾಂ ಹಾಂ
ಸೀರಿಯಸ್ಲಿ ಇನ್ನೂ ಚೆನ್ನಾಗಿ ಒಳ್ಳೆ ಪೊಸಿಷನ್ಗೆ ಹೋಗಬೇಕು ಅಂತ ಖುಷಿ ಪಡ್ತೀನಿ.
ಹೌದು. Okay, thank you bro, thank you thank you.
All the best once again. Thanks bro.
ಇಲ್ಲಿ ನೋಡ್ತಾ ಇದ್ದೀರಾ, ಸೊ ಹಿಂದೆ ಒಂದು ಕಟ್ಟೆಯ ನಿರ್ಮಾಣದ ಹಿಂದೆ ಇರುವಂತಹ ಒಂದು ಕಾವೇರಿಯ ಮಾತೆಯ ಒಂದು ವಿಗ್ರಹವೂ ಕೂಡ ಇದೆ. ಇದ್ರ ಮುಂದ್ಗಡೆ ಹೀಗೇ ಬಂದರೆ ನೀವು ಇಲ್ಲಿ ಕಾವೇರಿ ಮಾತೆಯ ಒಂದು ಮೂಲ ವಿಗ್ರಹವನ್ನು ಇಲ್ಲಿ ನೀವು ಕಾಣ್ಬೋದು ಸ್ನೇಹಿತರೆ. ನಲವತ್ತೆಂಟು ಸ್ವಯಂಚಾಲಿತ ಗೇಟ್ಗಳನ್ನು ನೀವು ಇಲ್ಲಿ ಕಾಣ್ಬೋದು. ಹಾಗೆ ನೂರ ಎಪ್ಪತ್ತೇಳು ಕಾಮಾನಿನ ಮಾದರಿಯ ಒಂದು ಕಬ್ಬಿಣದ ತೂಬುಗಳನ್ನು ನೀವು ಇಲ್ಲಿ ನೋಡೋದಕ್ಕೆ ಸಾಧ್ಯವಾಗುತ್ತೆ ಸ್ನೇಹಿತರೆ.
ಹಾಗಾಗಿ ಈ ಒಂದು ವಿಡಿಯೋ ಏನಿತ್ತು ಇದೆಲ್ಲ ನಿಮಗೆ ಇಷ್ಟ ಆಯಿತು ಅಂತ ಅನ್ಕೋತೀನಿ ಸ್ನೇಹಿತರೆ. ಸೊ ಕೃಷ್ಣರಾಜ ಸಾಗರ ಅನ್ನುವಂತಹ ಒಂದು ಬೃಂದಾವನ ಏನಿದೆ ನೀವೆಲ್ಲರೂ ಕೂಡ ಭೇಟಿ ಕೊಡಿ ಅಂತ ಹೇಳ್ತಾ, ಸೊ ನಿಮ್ಮೆಲ್ಲರಿಗೂ ಕೂಡ ನನ್ನ ನಮಸ್ಕಾರಗಳು ವೀಕ್ಷಕರೇ.